ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಇಂದ್ರಾಣಿ, ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಭಾಗದಲ್ಲಿ cholesterol ಬಗ್ಗೆ ಇರುವಂತಹ ತಪ್ಪು ತಿಳುವಳಿಕೆ, ಅಂದ್ರೆ ಅದ್ರ ಬಗ್ಗೆ ಇರುವಂತಹ ಡೌಟ್ಸ್ ನ ನಾನು ಇವತ್ತು ನಿಮ್ಗೆ ಪರಿಹಾರ ಮಾಡ್ತಿದ್ದೀನಿ. Cholesterol is a waxy substance produced by the liver. ಅಂದ್ರೆ cholesterol ಒಂದು ಜಿಗುಟಾದ ವಸ್ತು. 80% cholesterol ಲಿವರ್ ನಿಂದ ಉತ್ಪತ್ತಿಯಾಗುತ್ತೆ. ಇನ್ 20% cholesterol ನಾವು ಸೇವಿಸೋ ಆಹಾರದಿಂದ ನಮ್ ದೇಹ ಸೇರುತ್ತೆ. cholesterol ಉತ್ಪತ್ತಿ ಆಗೋದು ಪ್ರಾಣಿಗಳ ದೇಹದಿಂದ ಮಾತ್ರ. ಆದ್ರಿಂದ ನಾವು ಮಾಂಸಾಹಾರ ಮತ್ತು ಅನಿಮಲ್ ಪ್ರಾಡಕ್ಟ್ಸ್ ನ ಸೇವಿಸೋದ್ರಿಂದ ಮಾತ್ರ ನಮ್ ದೇಹಕ್ಕೆ cholesterol ಸೇರುತ್ತೆ. ಹಾಗಾಗಿ ನಾವು ಅನಿಮಲ್ ಪ್ರಾಡಕ್ಟ್ಸ್ ಮತ್ತು ಮಾಂಸಾಹಾರನ cholesterol ಜಾಸ್ತಿ ಇದ್ದಾಗ ಸೇವಿಸಬಾರ್ದು. ನಮ್ ದೇಹದಲ್ಲಿರೋ cholesterol ಅಲ್ಲಿ ಯಾವ್ಯಾವ ಕಾಂಪೊನೆಂಟ್ಸ್ ಇರುತ್ತಪ್ಪ ಅಂದ್ರೆ total cholesterol, HDL cholesterol ಅಂದ್ರೆ high density lipoprotein, LDL cholesterol ಅಂದ್ರೆ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್, ಟ್ರೈಗ್ಲಿಸರೈಡ್ಸ್, VLDL ಅಂದ್ರೆ very low density lipoprotein. Cholesterol liver ನಿಂದ ನಮ್ಮ ದೇಹದ ಜೀವಕೋಶಗಳಿಗೆ ತಾನಾಗ್ತಾನೆ ಸಂಚಾರ ಮಾಡಲ್ಲ. ಅದನ್ನ ಟ್ರಾನ್ಸ್ಪೋರ್ಟ್ ಮಾಡಕ್ಕೆ ಲೈಪೋಪ್ರೋಟೀನ್ ಬೇಕು. ಈ ಲೈಪೋಪ್ರೋಟೀನ್ ಅಲ್ಲಿ ಎರಡು ವಿಧ, ಒಂದು HDL, ಇನ್ನೊಂದು LDL. HDL ಅಂದ್ರೆ high density lipoprotein, LDL ಅಂದ್ರೆ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್. ಈಗ ನೀವು ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸಿದಾಗ ಅದರಲ್ಲಿ LDL ಅಂತ ಇರುತ್ತೆ. LDL ಅಂದ್ರೆ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ ಅಂತ. ಇದ್ರ ಕೆಲಸ ಏನು ಅಂತ ಹೇಳ್ತೀನಿ. ಇದು LDL ಏನ್ ಮಾಡುತ್ತಪ್ಪ ಅಂದ್ರೆ ಲಿವರ್ ನಿಂದ cholesterol ನ ತೆಗೆದುಕೊಂಡು ಹೋಗಿ ನಮ್ ದೇಹದ ಎಲ್ಲಾ ಜೀವಕೋಶಗಳಿಗೆ ಸೇರ್ಸೋ ಕೆಲ್ಸನ ಮಾಡುತ್ತೆ. ಈಗ ಕ್ವಶನ್ ನಂಬರ್ 1, ನಮ್ ಎಲ್ಲರ ದೇಹದಲ್ಲೂ cholesterol ಇದೆ. cholesterol ಇದೆ ಅಂದ ತಕ್ಷಣ ಎಲ್ಲರ ದೇಹದಲ್ಲೂ ತೊಂದರೆ ಆಗುತ್ತಾ ಅನ್ನೋದು ಪ್ರಶ್ನೆ. ಏನಪ್ಪಾ ಅಂದ್ರೆ ಈ LDL cholesterol ಏನಾದ್ರೂ ನಮ್ ದೇಹದಲ್ಲಿ ಆಕ್ಸಿಡೈಸ್ ಆದ್ರೆ ಅದು ದೇಹದ ರಕ್ತನಾಳಗಳಿಗೆ ಎಂಟ್ರಾಗಿ ಪ್ಲಾಕ್ ಫಾರ್ಮೇಶನ್ ಆಗುತ್ತೆ. ಪ್ಲಾಕ್ ಫಾರ್ಮೇಶನ್ ಆಗಿ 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 ಅದು ಅಥೆರೋಸ್ಕ್ಲಿರೋಸಿಸ್ ಆಗುತ್ತೆ. ಈ ಅಥೆರೋಸ್ಕ್ಲಿರೋಸಿಸ್ ಏನಾದ್ರೂ 100% ಬ್ಲಾಕ್ ಆದ್ರೆ ಅದರಿಂದ ಮುಂದಕ್ಕೆ ರಕ್ತ ಸಂಚಾರ ಮಾಡಲ್ಲ. ಆವಾಗ ಏನಾಗುತ್ತಪ್ಪ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. LDL cholesterol ಅಲ್ಲಿ 2 ಟೈಪ್ ಇರುತ್ತೆ. Large fluffy cholesterol pattern A ಅಂದ್ರೆ ಇದು ಹಾರ್ಮ್ಲೆಸ್, ಇದರಿಂದ ಏನು ತೊಂದರೆ ಆಗಲ್ಲ, ಇದು ಬೇಗ ಆಕ್ಸಿಡೈಸ್ ಆಗಲ್ಲ, ಹಾಗೂ ಇದು ರಕ್ತನಾಳದ ಗೋಡೆಗಳಿಗೆ ಬೇಗ ಅಂಟ್ಕೊಳ್ಳಲ್ಲ. ಇನ್ನೊಂದು ಟೈಪ್ ಯಾವ್ದಪ್ಪ ಅಂದ್ರೆ ಸ್ಮಾಲ್ ಡೆನ್ಸ್ cholesterol, ಅಂದ್ರೆ ಇದು ಹಾರ್ಮ್ಫುಲ್, ಇದರಿಂದ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಇದು ಬೇಗ ಆಕ್ಸಿಡೈಸ್ಡ್ ಆಗುತ್ತೆ, ಮತ್ತೆ ಇದು ರಕ್ತನಾಳದ ಗೋಡೆಗಳಿಗೆ ಬೇಗ ಅಂಟ್ಕೊಳ್ಳುತ್ತೆ, ಮತ್ತೆ ಪ್ಲಾಕ್ ಫಾರ್ಮೇಶನ್ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಹತ್ರ ಯಾವ್ದಾದ್ರು ಹಳೇದು ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿರೋ ರಿಪೋರ್ಟ್ ಇದ್ರೆ ಅದನ್ನ ಎತ್ತಿಟ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ.
ಮತ್ತೆ ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂದ್ರೆ, cholesterol ನಮ್ ದೇಹದಲ್ಲಿದ್ರೆ ನಮ್ಗೆ ತೊಂದ್ರೆ ಆಗುತ್ತಾ ಅಂತ. cholesterol ದೇಹದಲ್ಲಿದ್ದೆ ಅಂದ ತಕ್ಷಣ ತೊಂದ್ರೆ ಆಗಲ್ಲ. ಯಾಕಪ್ಪ ಅಂದ್ರೆ cholesterol ಇಂದ ಏನೇನು ಉಪಯೋಗ ಅನ್ನೋದ್ರ ಬಗ್ಗೆ ನಾನ್ ನಿಮ್ಗಾಗ್ಲೇ ಹಳೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. cholesterol ನಮ್ ದೇಹಕ್ಕೆ ಏನಕ್ ಬೇಕು ಅಂತಾನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ cholesterol ನಮ್ ಗರ್ಭದಲ್ಲಿರೋ ಮಗುವಿನ ಉತ್ತಮ ಬೆಳವಣಿಗೆಗೂ ಕೂಡ cholesterol ಬೇಕು. LDL cholesterol ನ ಬ್ಯಾಡ್ cholesterol ಅಂತಾರೆ. LDL cholesterol bad cholesterol ಅಲ್ಲ, ಅದು ಲಿವರ್ ಇಂದ cholesterol ನ ನಮ್ ದೇಹದ ಎಲ್ಲಾ ಜೀವಕೋಶಗಳಿಗೆ ಸಾಗಾಟ ಮಾಡೋ ಕೆಲ್ಸನ ಮಾಡುತ್ತೆ. ಆದ್ರೆ ನಾವೇ ನಮ್ಮ ಲೈಫ್ ಸ್ಟೈಲ್ ರುಟೀನ್ ಇಂದ ಬ್ಯಾಡ್ cholesterol ನ, ಅನ್ಹೆಲ್ತಿ ಫುಡ್ ನ ತಿನ್ನೋದ್ರಿಂದ ಬ್ಯಾಡ್ cholesterol ನ ನಮ್ ದೇಹದಲ್ಲಿ ಹೆಚ್ಚು ಮಾಡ್ಕೊಳ್ಳೋದು ನಾವೇ. ಈಗ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಸಂಜೆ ಆಯ್ತು ಅಂದ್ರೆ ಸ್ನಾಕ್ಸ್ ಚಾಟ್ಸ್ ತಿನ್ಲೇಬೇಕು, ಅದನ್ನೇ ತಿಂದು ಹೊಟ್ಟೆ ತುಂಬಿಸ್ಕೋತಾರೆ. ಮನೆಗ್ ಬಂದವರು ಊಟ ಮಾಡಲ್ಲ, ಸೊಪ್ಪು ತರಕಾರಿ ಏನು ತಿನ್ನಲ್ಲ. ಹಾಗಾಗಿ ದೇಹಕ್ಕೆ ಸೇರ್ಬೇಕಾದ ಪೋಷಕಾಂಶ ನಮ್ ದೇಹಕ್ಕೆ ಸೇರಲ್ಲ. ಪೋಷಕಾಂಶ ಸಿಗದೆ ಇದ್ದಾಗ ನಮ್ ದೇಹದಲ್ಲಿ ಇನ್ಫ್ಲಮೇಷನ್ ಆಗುತ್ತೆ. ಇನ್ಫ್ಲಮೇಷನ್ ಆದಾಗ ಏನಾಗುತ್ತಪ್ಪ ಅಂದ್ರೆ ಲಿವರು ಜಾಸ್ತಿ cholesterol ನ ಉತ್ಪತ್ತಿ ಮಾಡುತ್ತೆ. ಹಾಗಾಗಿ ನಾವು ನಮ್ ಲೈಫ್ ಸ್ಟೈಲು ರುಟೀನ್ ನ ಬದಲಾಯಿಸ್ಕೋಬೇಕು. ಹಾರ್ಟ್ ಹೆಲ್ತಿ ಫುಡ್ಡು ಮತ್ತೆ ಲೈಫ್ ಸ್ಟೈಲ್ ನ ಚೇಂಜ್ ಮಾಡ್ಕೋಬೇಕು. ಆವಾಗ cholesterol ನಮ್ ದೇಹದಲ್ಲಿ ಸಮ ಪ್ರಮಾಣದಲ್ಲಿ ಇರುತ್ತೆ. ನೆಕ್ಸ್ಟ್ ಕ್ವಶನ್, ನನ್ಗೇನ್ ವಯಸ್ಸಾಗಿಲ್ಲ, ನನ್ಗೆ ಯಾಕೆ cholesterol ಬರುತ್ತೆ ಅಂತ. ಅದು ಹಾಗಲ್ಲ. ಹಿಂದೆ ಎಲ್ಲ 50 ವರ್ಷ ಆದ್ಮೇಲೆ cholesterol ಬರ್ತಾ ಇತ್ತು. ಆದ್ರೆ ಇವಾಗ ಯಾವ ವಯಸ್ಸಿಗೆ cholesterol ಬರುತ್ತೆ ಅಂತ ಹೇಳಕ್ಕೆ ಆಗಲ್ಲ. ಯಾಕಪ್ಪ ಅಂದ್ರೆ ಸರಿಯಾಗಿ ನಿದ್ರೆ ಮಾಡದೇ ಇರುವಂತದ್ದು, ಒತ್ತಡದ ಜೀವನ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುವಂತದ್ದು. ಅದ್ ತುಂಬಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಬಂದ್ರೆ ಅದನ್ನ ಹೇಗೆ ನಾವು ಸಾಲ ಹೇಗ್ ತೀರ್ಸೋದು ಅಂತ ಗೊತ್ತಾಗದೆ ತುಂಬಾ ಸ್ಟ್ರೆಸ್ ಆಗುವಂತದ್ದು, ನಾವೇನು ಕೆಲ್ಸ ಮಾಡದೇ ಇರುವಂತದ್ದು, ಮತ್ತೆ ಬೇರೆಯವ್ರನ್ನ ದ್ವೇಷಿಸೋದು, ಅವ್ರಿಗೆ ಯಾವಾಗ್ಲೂ ಕೆಡುಕಾಗ್ಲಿ ಕೆಟ್ಟದಾಗ್ಲಿ ಅಂತಾನೆ ಅವ್ರ ಬಗ್ಗೆನೆ ಕೆಟ್ಟದಾಗಿ ಥಿಂಕ್ ಮಾಡ್ತಾ ಇರೋದು. ಇದೆಲ್ಲ ಆದಾಗ ಏನಾಗುತ್ತಪ್ಪ ಅಂದ್ರೆ ನಮ್ಮ ಮೈಂಡ್ಗೆ ತುಂಬಾ ಸ್ಟ್ರೆಸ್ ಆಗುತ್ತೆ. ಸ್ಟ್ರೆಸ್ ಆದಾಗ ಏನಾಗುತ್ತೆ ಅಂದ್ರೆ ನಮ್ ದೇಹದಲ್ಲಿ ಇನ್ಫ್ಲಮೇಷನ್ ಆಗುತ್ತೆ. ಇನ್ಫ್ಲಮೇಷನ್ ಆದಾಗ ಲಿವರು ಹೆಚ್ಚು cholesterol ನ ಉತ್ಪತ್ತಿ ಮಾಡುತ್ತೆ. There is no family history, so I am safe. ಅಂದ್ರೆ ನಮ್ಮ ಫ್ಯಾಮಿಲಿನಲ್ಲಿ ಯಾರಿಗೂ cholesterol ಇಲ್ಲ, ನನ್ಗೆ ಯಾಕೆ cholesterol ಬರುತ್ತೆ ಅಂತ. ಅದು ಆಗಲ್ಲ. ನಾವು ಹೇಗೆ ನಮ್ಮ ಜೀವನ ಶೈಲಿನ, ದೈನಂದಿನ ಜೀವನ ಶೈಲಿನ ರೂಢಿಸ್ಕೊಂಡಿರ್ತೀವಿ ಅದ್ರ ಮೇಲೆ ಇದು ಡಿಸೈಡ್ ಆಗುತ್ತೆ.
ನಮ್ಮ ಆಹಾರ ಪದ್ಧತಿ, ದೈಹಿಕ ಚಟುವಟಿಕೆ, ಸಂಬಂಧಿಕರೊಂದಿಗಿನ ಬಾಂಧವ್ಯ, ಸ್ನೇಹಿತರೊಂದಿಗಿನ ಬಾಂಧವ್ಯ, ಮತ್ತೆ ನಾವು ಕೆಲಸ ಮಾಡೋ ಜಾಗದಲ್ಲಿ ಸಹೋದ್ಯೋಗಿಗಳೊಂದಿಗಿನ ಒಡನಾಟ, ಮತ್ತೆ ನಮ್ಮ ಆರ್ಥಿಕ ಪರಿಸ್ಥಿತಿನ ನಾವು ಹೇಗೆ ಎಷ್ಟು ಚೆನ್ನಾಗಿ ನಿಭಾಯಿಸ್ತೀವಿ ಅನ್ನೋದ್ರ ಮೇಲೆ, ಮತ್ತೆ ನಮ್ಮ ದೇಹ ಮತ್ತೆ ಮನಸ್ಸನ್ನ ನಾವು ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀವಿ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. I am thin, so I don't need to worry about cholesterol. ಅಂದ್ರೆ ನಾನು ಸಣ್ಣಗಿದ್ದೀನಿ, ನನ್ಗೆ cholesterol ಇಲ್ಲ ಅಥವಾ cholesterol ಬರಲ್ಲ ಅಂತ. ಅದು ತಪ್ಪು ತಿಳುವಳಿಕೆ. ನಾವು ಸಣ್ಣಗಿದ್ದೀವಿ ಅಂದ ತಕ್ಷಣ ಸಣ್ಣ cholesterol ಬರಲ್ಲ ಅಂತ ಅಲ್ಲ. ಅದು ನಮ್ಮ ಡೈಲಿ ರುಟೀನು ಮತ್ತೆ ಬ್ಯಾಡ್ ಫುಡ್ ಹ್ಯಾಬಿಟ್ಸ್ ಇರುವಂತದ್ದು, ನಿದ್ರೆಗೆಡುವಂಥದ್ದು, ನಾರ್ಕೋಟಿಕ್ ನ ಸೇವಿಸೋದ್ರಿಂದ, ಆಲ್ಕೋಹಾಲ್ ನ ಸೇವಿಸೋದ್ರಿಂದ, ಮತ್ತೆ ಡೈಲಿ ನಾವು 3 ಗಂಟೆಗಿಂತ ಹೆಚ್ಚು ಹೊತ್ತು ಮೊಬೈಲ್ನ ಕೈಯಲ್ಲಿ ಹಿಡ್ಕೊಂಡು ಬಳಸಿದ್ರೆ ನಮ್ಮ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗಿ, ಇನ್ಫ್ಲಮೇಷನ್ ಜಾಸ್ತಿ ಆಗಿ, cholesterol ಜಾಸ್ತಿ ಆಗಿ ಆಗೋ ಚಾನ್ಸಸ್ ಇರುತ್ತೆ. Next, high level good cholesterol is always protective. ಅಂದ್ರೆ ಗುಡ್ cholesterol ಯಾವಾಗ್ಲೂ ನಮ್ಮ ದೇಹವನ್ನ ರಕ್ಷಿಸುತ್ತೆ ಅಂತ. ಇಲ್ಲ, ಇದು ತಪ್ಪು ತಿಳುವಳಿಕೆ. ಹೈ ಡೆನ್ಸಿಟಿ ಲೈಪೋಪ್ರೋಟೀನ್ ಕೆಲಸ ಏನಪ್ಪಾ ಅಂದ್ರೆ LDL ನ ಲಿವರ್ಗೆ ತಗೊಂಡೋಗಿ ಬ್ರೇಕ್ ಡೌನ್ ಮಾಡೋದು. ಆವಾಗ ಏನಾಗುತ್ತಪ್ಪ ಅಂದ್ರೆ LDL ಪ್ರಮಾಣ ನಮ್ಮ ರಕ್ತದಲ್ಲಿ ಕಡಿಮೆ ಆಗುತ್ತೆ. ಆಗ ಜೀವಕೋಶಗಳಿಗೆ cholesterol ಸಿಗಲ್ಲ. ಹಾಗಾಗಿ HDL ಪ್ರಮಾಣ ನಮ್ಮ ದೇಹದಲ್ಲಿ ಜಾಸ್ತಿ ಇರಬಾರ್ದು. ಕ್ವಶನ್, ವಯಸ್ಸಾಗೋವರೆಗೂ cholesterol ಟೆಸ್ಟ್ ಮಾಡಿಸೋದು ಬೇಕಾಗಿಲ್ಲ ಅಂತ. ಆದ್ರೆ ಇದು ತಪ್ಪು ತಿಳುವಳಿಕೆ. ನಿಮ್ಮ ಮಕ್ಳ ಲೈಫ್ ಸ್ಟೈಲು ಸರಿ ಇಲ್ಲ ಅನ್ಸಿದ್ರೆ 20 ವರ್ಷ ಆದ್ಮೇಲೆ 3ರಿಂದ 4 ವರ್ಷಕ್ಕೊಮ್ಮೆ ನೀವು ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸೋದು ಒಳ್ಳೇದು. ಮತ್ತೆ ನಿಮ್ ಫ್ಯಾಮಿಲಿ ಹಿಸ್ಟ್ರಿ ಮತ್ತೆ ಹೆರಿಡಿಟ್ರಿ, ಆಮೇಲೆ ಹಾರ್ಟ್ ಡಿಸೀಸ್ ಏನಾದ್ರೂ ಇದ್ರೆ 1ರಿಂದ 2 ವರ್ಷಕ್ಕೊಮ್ಮೆ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಕೊಳ್ಳೋದು ತುಂಬಾ ಒಳ್ಳೇದು. ನೆಕ್ಸ್ಟ್, ಈಗ ಹುಟ್ಟಿದ ಮಕ್ಕಳಲ್ಲಿ LDL cholesterol level ಕಡಿಮೆ ಇರುತ್ತೆ, ಬೆಳೀತಾ ಬೆಳೀತಾ ಅದು ಜಾಸ್ತಿ ಆಗುತ್ತಾ ಹೋಗುತ್ತೆ. ಮತ್ತೆ ಹೆಂಗಸರಲ್ಲಿ ಮುಟ್ಟು ನಿಂತ ನಂತರ cholesterol ಲೆವೆಲ್ ಜಾಸ್ತಿ ಆಗುತ್ತಾ ಹೋಗುತ್ತೆ. ಇದೆಲ್ಲ ನಾರ್ಮಲ್ ಏಜ್ ಪ್ರೊಸೆಸ್. ಇದಕ್ಕೆ ವೈದ್ಯರ ಸಲಹೆ ಪಡ್ಕೊಳ್ಳೋದು ಅಗತ್ಯ. ಇದಿಷ್ಟು cholesterol ಬಗ್ಗೆ ಸಾಮಾನ್ಯವಾಗಿ ನಮ್ಗೆ ಮೂಡುವಂತಹ ಪ್ರಶ್ನೆಗಳು. ಇದಿಷ್ಟಕ್ಕೆ ನಾನಿವತ್ತು ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ. ಮತ್ತೆ ಇದ್ರ ಹಿಂದೆ ನಾನು cholesterol ನಮ್ ದೇಹಕ್ಕೆ ಯಾಕೆ ಬೇಕು, ಮತ್ತೆ cholesterol ಲಿಪಿಡ್ ಪ್ರೊಫೈಲ್ ಟೆಸ್ಟ್ ನ ಹೇಗೆ ರೀಡ್ ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ ನಾನು ನಿಮ್ಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಆ ವಿಡಿಯೋನು ಕೂಡ ಹೋಗಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.